نم کے پرمیشن پرمیشن پڑا دینا اسلام بھی وہی کہتا ہے کہ ہر دیہ ہر مذہب کی عزت کرو اپنے مذہب سے کبھی رو گردانی نہ کرو بنا دھرم بنو بڑو بیڑا بےرے دھرم بنو چڑو بیڑا ಐಸಿಎಸ್ಸಿ ಸಿಲೆಬಸ್ನ ಟಾಪ್ ಸ್ಕೂಲ್ ಪಟ್ಟಿಯಲ್ಲಿರುವ ಸರ್ ಎಂ ವಿಶ್ವೇಶ್ವರಯ್ಯ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನರ್ಸರಿಯಿಂದ ಹತ್ತನೇ ತರಗತಿವರೆಗೆ ದಾಖಲಾತಿಗಳು ಪ್ರಾರಂಭವಾಗಿದೆ ಹೈಟೆಕ್ ಸ್ಕೂಲ್ ಬಿಲ್ಡಿಂಗ್ ನುರಿತ ಶಿಕ್ಷಕರು ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ವಿಮ್ಮಿಂಗ್ ಪೂಲ್ ಕ್ರಿಕೆಟ್ ಸ್ಕೇಟಿಂಗ್ ಸೇರಿದಂತೆ ಹಲವು ಕ್ರೀಡೆಗಳಿಗೆ ತರಬೇತಿ ನೀಡಲಾಗುತ್ತಿದೆ ನಿಮ್ಮ ಮಗುವನ್ನ ದಾಖಲು ಮಾಡೋಕೆ ಇಂದೇ ಭೇಟಿ ನೀಡಿ ಎಂ ವಿಶ್ವೇಶ್ವರಯ್ಯ ಇಂಟರ್ ನ್ಯಾಷನಲ್ ಸ್ಕೂಲ್ ಕುಡಾ ಲೇಔಟ್ ಬೆಂಗಳೂರು ಉತ್ತರ ವಿವಿ ಸಮೀಪ ಟಮಕ ಬಡಾವಣೆ ಕೋಲಾರ اپنے دھرم کو چھوڑو مت دوسرے کے دھرم کو چھیڑو مت کتنے ایسے ہندوستان کے اندر مذاہب ہیں ہندو ہے مسلمان ہے سکھ ہے عیسائی ہے اس کے علاوہ بھی بہت سارے مذاہب ہیں مگر کوئی مذہب یاو وہ دھرم بنو اپنے کڑو دلّا کہ بیرے دھرم بن گئے ان ಅದಕ್ಕೆ ಆ ಧರ್ಮವನ್ನು ಲೀಡರನ್ನು ನೀನು ಬಾಯಿ ಬಂದೆಗೆ ಮಾತಾಡು ಯಾವ ಧರ್ಮ ನಿಮಗೆ ಪರ್ಮಿಷನ್ ಕೊಡತ್ತೆ ಅಪ್ಪನೇ ಕೊಡತ್ತೆ ಯಾವ ಧರ್ಮವನ್ನು ನಿಮಗೆ ಚಾಹೆ ಇಸ್ಲಾಂ ಆಗಲಿ ಹಿಂದೂ ಆಗಲಿ ಚಾಹೆ ಇಸಾಯಿ ಧರ್ಮ ಆಗಲಿ ಯಾವ ಧರ್ಮ ಆದರೂ ನಿಮಗೆ ಇದು ಪರ್ಮಿಷನ್ ಕೊಡೋದೇ ಇಲ್ಲ ಆ ಧರ್ಮ ಧರ್ಮನೇ ಇಲ್ಲ ಬೇರೆ ಧರ್ಮಕ್ಕೆ ಕೆಳವೋದು ನಿಮಗೆ ಪರ್ಮಿಷನ್ ಕೊಟ್ಟರೆ ಧರ್ಮ ಧರ್ಮವೇ ಇಲ್ಲ ನಮ್ಮ ತಮ್ಮ ಅಣ್ಣ ಇದ್ದಾರಂಗೆ ಹಿಂದೂ ಮುಸಲ್ಮಾನ್ ಅಣ್ಣ ತಮ್ಮದವರು ಇದ್ದಂಗೆ ಇದ್ದಾರೆ ನಮ್ಮ ಕರ್ನಾಟಕದಲ್ಲಿ ಇಂತ ಗಂಧ ಜನಗಳು ಹುಟ್ಟಿ ನಮ್ಮ ಕರ್ನಾಟಕದ ವಾತಾವರಣಕ್ಕೆ ಕೆಳಸೋಕೆ ಇಷ್ಟಪಡ್ತಾ ಇದ್ದಾರೆ ಅದು ಆಗಕ್ಕೆ ಸಾಧ್ಯವಿಲ್ಲ ಹಿಂದೂ ಆಗಲಿ ನಮ್ಮ ಅಣ್ಣ ತಮ್ಮ ಇಸಾಯಿ ಆಗಲಿ ಮುಸಲ್ಮಾನ್ سکھ عیسائی دنو. دنو. دھرم دنوں نہ وہ کافاڑو دو نہ اپنے قائم رہو کسی کے دھرم کو انگلی اٹھانا یا کسی کے دھرم کو ہم جو ہے نیچا دکھانا کسی دھرم کے گروہ اور ان کے بزرگوں کی ہم بے عزتی کرنا آپ کو کوئی مذہب نہیں سکھاتا ಪ್ರವ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಸಲ್ಲಾಹು ಅಲಹಸ ಅವರ ಬಗ್ಗೆ ಇವರಿಗೆಲ್ಲ ಬಾಯಿಬಿಡಕ್ಕೆ ಎಂತ ಎಂತ ಪ್ರಸ್ತುತಿ ಬಂದಿದೆ ಇದು ಏನು ಮಾಡ್ತಾ ಇದ್ದೀರಾ ಯಾಕೆ ಹೇಳ್ತಾ ಇದ್ದೀರಾ ಏನು ಮಾಡಿದ್ದಾರೆ ಪ್ರವಾದಿ ಮೊಹಮ್ಮದ್ ಪಗಂಬರ್ ಸಲ್ಲಾ ಸಲ್ಲಂ ಅವರು ಫಾಲೋ ಮಾಡುವರು ಮುಸಲ್ಮಾನ್ ನಿಮ್ದು ಏನು ಮಾಡಿದ್ದಾರೆ ಯಾಕೆ ಇಂಥ ಕೆಟ್ಟ ಬಾಯಿ ನಿಮ್ದು ಬಿಚ್ಚುತ್ತೆ ಮುಸಲ್ಮಾನರು ಯಾವಾಗಾದ್ರೂ ನಿಮ್ಮ ನಾವು ಅದು ಇಸ್ಲಾಂ ನಮಗೆ ಈ ಪರ್ಮಿಷನ್ನೇ ಕೊಡಲ್ಲ ಆ ಪಡೆನೆ ಕೊಡಲ್ಲ ಬೇರೆ ಧರ್ಮಕ್ಕೆ ನೀವು ಅಂತ ಹಿಂದೂ ಧರ್ಮಕ್ಕೆ ನಾನು ಏನಂತ ಹಿಂದೂ ಧರ್ಮಕ್ಕೆ ನಾನು ಏನಾದರೂ ಕೆಡು ಮಾತು ಹೇಳಿದ್ರೆ ನಾನು ಮುಸಲ್ಮಾನ್ ಅಲ್ಲ ನಾನು ಮುಸಲ್ಮಾನೇ ಇಲ್ಲ ಈಸಾಯಿ ಧರ್ಮಕ್ಕೆ ನಾನು ಕೆಳಿಯೋಕ್ಕೆ ಹೋದರೆ ನಾನು ಮುಸಲ್ಮಾನ್ ಅಲ್ಲ ಸಿಖ್ ಮಸಬ ಅವರು ಅವ್ರ ಧರ್ಮಕ್ಕೆ ನಾನು ಮುನ್ಲಾಮ್ ಅಲ್ಲ ಹೇಳದು ಎಲ್ಲ ಧರ್ಮಗಳು ಇದೇ ಹೇಳದು ಒಂದು ಹಿಂದೂ ಆಗಿರೋರು ನೀನು ಮುಸಲ್ಮಾನ್ ಅವರು ಇಸ್ಲಾಂ ಬಗ್ಗೆ ಏನು ಹೇಳಕ್ಕೆ ಹೋಗ್ಬೇಡ ಅದಕ್ಕೆ ನೀನು ಕೆಡೋಕೆ ಹೋದ್ರೆ ನೀನು ಪಕ್ಕ ಹಿಂದೂ ಅಲ್ಲ ಈಸಾಯಿಗೆ ಹೇಳುತ್ತೆ ನೀನು ಈಸಾಯಿ ಆಗಿರೋ ಇಸಾಯಿ ಧರ್ಮ ಅದು ಧರ್ಮವನ್ನು ಸಿಕ್ಕ ನಿಮಗೆ ಹೇಳ್ತೇನೆ ಎಲ್ಲ ಧರ್ಮದಲ್ಲೂ ಕೆಲ ಕೆಟ್ಟವರು ಇದ್ದಾರೆ ಎಲ್ಲ ಧರ್ಮದವರು ಒಳ್ಳೆಯವರು ಇದ್ದಾರೆ ಎಲ್ಲ ಧರ್ಮದಲ್ಲೂ ಕೆಟ್ಟವರು ಇದ್ದಾರೆ ಎಲ್ಲ ಧರ್ಮದಲ್ಲೂ ಎಲ್ಲ ಧರ್ಮದಲ್ಲಿ ಬೇಡವಾದ ಅಂತ ಜನರು ಇದ್ದಾರೆ ಬಟ್ ನಾವು ಹಿಂದೂ ಮುಸ್ಲಿಂ ಸಿಖ್ ಇಸಾಯಿ ಒಂದಾಗಿ ನಾವು ಫಾರ್ಟಿ ಸೆವೆನ್ ಅದರಿಂದ ಮುಂಚೆ ಎಲ್ಲರೂ ಮುಸಲ್ಮಾನಿಗೊಳಿಸಿದೀವಿ ನಾವು ಅದಕ್ಕೆ ಜೊಹೇ ಇನ್ನು ಮುಂದೆ ಇಸ್ಲಾಮ್ಗೂ ನಾವು ಹಿಂದೂಸ್ತಾನಿಂದ ಎಷ್ಟು ಪ್ರೀತಿ ಮಾಡ್ತೀವಿ ನಮ್ಮ ದೇಶ ಭಾರತದಿಂದ ನಾವು ಎಷ್ಟು ಪ್ರೀತಿ ಅದು اما محمد پیغمبر صلی اللہ علیہ وسلم را آر بکے نناو آتا اشت پریتی نما جو ہے من صلی اٹھ کو نہیں دی آپ لوگ پہلے خامچ رہیے بھائی کیوں آپ پریشن کرتے ہیں ہر مذہب آپ کو یہی سکھاتا ہے کہ ہر دوسرے مذہب کی آپ جو ہے تعظیم کریں ہم کو اپنا مذہب پیارا ہے اس کا مطلب یہ نہیں کہ ہم کو دوسرے مذہب کو ہم گستاخی کریں اور گالیاں دیں دوسروں کے کبھی نبی کا جاہو جلال دیں گے الحمد الحمدللہ